RR ನಗರದಲ್ಲಿ ಇರತಕ್ಕಂಥ Kalaagrama ದಲ್ಲಿ ರಾಷ್ಟ್ರೀಯ ನಾಟಕ ಶಾಲೆ ಅಸ್ತಿತ್ವದಲ್ಲಿ ಸುಮಾರು ವರ್ಷದಿಂದ ಇದೆ. ಆದರೂ ಕೂಡ ಇಲ್ಲಿ ಇದರ ರಂಗಮಂದಿರದ ಒಂದು ಅವಶ್ಯಕತೆ ಇತ್ತು. ಇವತ್ತು ನಾವು ಇಲ್ಲಿ ಒಂದು ಮಿನಿ ರಂಗಮಂದಿರಕ್ಕೆ ಶಿಲಾನ್ಯಾಸ ಮಾಡಿದ್ದೇವೆ. ಯಾಕೆಂದರೆ ಇದು ಟೀಚಿಂಗ್ ಇನ್ಸ್ಟಿಟ್ಯೂಷನ್ ಆಲ್ಸೋ, ಅಂದರೆ ಕಲಾವಿದರನ್ನು ಇಲ್ಲಿ ತರಬೇತಿ ಕೊಡ್ತಕ್ಕಂಥ ಇದು ಶಾಲೆಯಾಗಿದೆ. ಯಾಕೆಂದರೆ ಇವತ್ತು ರಂಗಭೂಮಿ ಎಲ್ಲೋ ಒಂದು ಕಡೆ ಕ್ಷೀಣ ಆಗ್ತಾ ಇದೆ. ಇವತ್ತು ಒಂದು ಕಡೆ ಸೀರಿಯಲ್ ಹಾವಳಿ, ಇನ್ನೊಂದು ಕಡೆ ದೊಡ್ಡ ದೊಡ್ಡ ಸಿನಿಮಾಗಳ ಹಾವಳಿ. ಇದರಿಂದ ಇವತ್ತು ರಂಗಭೂಮಿಯನ್ನು ನಾವು ರಂಗವೇದಿಕೆಯನ್ನು ಮತ್ತು ರಂಗಭೂಮಿ ಕಲಾವಿದರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ರಂಗಭೂಮಿಯಿಂದಲೇ ಹಲವಾರು ಕಲಾವಿದರು ಬಂದು ಇವತ್ತು ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಈ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಈ ಒಂದು ಕೋರ್ಸಸ್ ಕೂಡ ನಡೀತಾ ಇದೆ. ಇವತ್ತು ಸುಮಾರು 4 ಕೋಟಿ ರು ವೆಚ್ಚದಲ್ಲಿ ಒಂದು ಮಿನಿ ಆಡಿಟೋರಿಯಂ ಕೂಡ ಶಿಲಾನ್ಯಾಸ ಮಾಡಿದ್ದೇವೆ. ಬಹುಶಃ ಇನ್ನೊಂದು 9 ತಿಂಗಳಲ್ಲಿ ಇದು ಸಿದ್ಧವಾಗುತ್ತೆ. ನಂತರ ಇದು ಒಂದು ಇಲ್ಲಿ ಕೋರ್ಸಸ್ ಕೂಡ ನಡೆಯುತ್ತೆ. 3 ವರ್ಷ ಅವರನ್ನು ತರಬೇತಿ ಮಾಡುವಂಥದ್ದು, ಅದರಿಂದ ಅವರನ್ನು ಉತ್ತಮ ಕಲಾವಿದರನ್ನಾಗಿ ಮಾಡಿ ನಾವು ಈ ಕ್ಷೇತ್ರಕ್ಕೆ ಕೊಡುಗೆ ಕೊಡುವಂಥದ್ದು ಇದು ಬಹಳ ಮುಖ್ಯ. ಯಾಕೆಂದರೆ ಸಾಹಿತ್ಯ, ಸಂಗೀತ, ಕಲೆ ಮತ್ತು ನಾಟಕ ನಮ್ಮ ಸಂಸ್ಕೃತಿಯ ಮೂಲ ಆಧಾರಗಳು. ಇದನ್ನು ಬೆಳೆಸುವಂಥ ಜವಾಬ್ದಾರಿ ನಮ್ಮಲ್ಲಿದೆ. ನಮ್ಮ ಕ್ಷೇತ್ರದ ಶಾಸಕರಾದಂಥ ಮುನಿರತ್ನ ಅವರು ಇದರ ಬಗ್ಗೆ ಇಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳ ಬಗ್ಗೆ ಕೂಡ ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ 1 ವರ್ಷದ ಕೋರ್ಸನ್ನು 3 ವರ್ಷ ಮಾಡಬೇಕಂತ ಏನು ಸರ್ ಅದು?
ಹೌದೌದು ಹೌದು. ಅಲ್ಲ ಇಲ್ಲ, ಎಲ್ಲ ಕೆಲವು ಕೋರ್ಸಸ್ ಇದೆಯಲ್ಲ, 1 ವರ್ಷ ಕೋರ್ಸ್ ಇದೆ, 3 ವರ್ಷ ಕೋರ್ಸ್. ಯಾಕೆಂದರೆ ಒಂದು ವರ್ಷದಲ್ಲೇ ಎಲ್ಲ ಕಲೀಲಿಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲೂ ಕೂಡ ವೈವಿಧ್ಯಮಯ ಇರುತ್ತೆ. ಈ ಯಾವುದರಲ್ಲಿ ನಾಟಕದಲ್ಲೂ ಕೂಡ ಇವತ್ತು ನೋಡ್ಬೋದು, ಇವತ್ತು ದೊಡ್ಡ ದೊಡ್ಡ ಕಲಾವಿದರಾಗಿರೋದು ಅಥವಾ ಸಿನಿಮಾ ಕಲಾವಿದರಾಗಿರ್ಬೋದು, ಅಥವಾ ಅವರೆಲ್ಲ ರಂಗಭೂಮಿಯಿಂದ ಬಂದಂಥವರು. ಈಗ ನಾವು ಫೈನ್ ಆರ್ಟ್ ಸ್ಕೂಲ್ ಅಂತ ಹೇಳ್ತೀವಿ. ಈಗೆಲ್ಲ ಕೆಲವೆಲ್ಲ ಈಗಿನ ಆಧುನಿಕ ಕಾಲದ ಕಲಾವಿದರು ಏನಿದ್ದಾರೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಇದು ಸಿನಿ ಇನ್ಸ್ಟಿಟ್ಯೂಟೇ ಇದ್ದಾವಲ್ಲ. ಸೊ ಇವರು ಮುಂದೆ ಕೆಲವರು ನಿರ್ದೇಶಕರಾಗ್ಬೋದು. ಸೊ ಹೀಗಾಗಿ ಅವ್ರಿಗೆ ಕೆಲಸನೂ ಕೂಡ ಸಿಗುತ್ತೆ. ಮತ್ತು ಈ ರಂಗಭೂಮಿ ಮೂಲಕ ನಾವು ಸಮಾಜವನ್ನು ಇದು ತಿದ್ದುವಂಥ ಕೆಲಸವನ್ನು ಮಾಡ್ಬೋದು. ನಾಟಕಗಳನ್ನು ಅಂದರೆ ಜನರಿಗೆ ಎಲ್ಲೋ ನಾಟಕದ ಬಗ್ಗೆ ಎಲ್ಲೋ ಅಂದರೆ ಹಳ್ಳಿಗಳಲ್ಲಿ ನಾಟಕ ಆಗ್ತಾ ಇದೆ, ಸಿಟೀಸಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ನಗರಗಳಲ್ಲೂ ಕೂಡ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಸಿಗಬೇಕು.
ಸರ್, ಈಗ VBG Ramji ಬಿಲ್ಗೆ.
ಅಲ್ಲ, ಅದು ನೋಡೋಣ ಆಮೇಲೆ.